ಓದಿಕೊಳ್ಳುವರಾಗಿರೋಣ. ಪ್ರಕಟಣೆ 1ನೇ ಅಧ್ಯಾಯ 8ನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವರಾಗಿರೋಣ. ರೆವಲ್ಯೂಷನ್ ಚಾಪ್ಟರ್ 1 ವರ್ಸ್ 8 ದೇವರು ಸಭ್ಯದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. I am the Alpha and the Omega, the beginning and the ending, saith the Lord which is and which was and which is to come, the Almighty. ಪ್ರಕಟಣೆಯ 1ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ದೇವರ ಆತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. ನಾನೇ ಆದಿಯು ಅಂತ್ಯವು, ವರ್ತಮಾನ, ಭೂತ, ಭವಿಷ್ಯತ್ ಕಾಲಗಳಲ್ಲಿ ಇರುವವನು, ಸರ್ವಶಕ್ತನು ಆಗಿದ್ದೇನೆಂದು ದೇವರಾದ ಕರ್ತನು ಹೇಳುತ್ತಾನೆಂದು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂದು ಈ ಹಂತದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯ. ಯಾಕೆಂದರೆ ದೇವರಾತ್ಮನು ಪ್ರಕಟಣೆಯಲ್ಲಿರುವ ಎಲ್ಲ ಏಳು ಸಭೆಗಳಿಗೂ ಹೇಳುವಂಥ ಒಂದೇ ಮಾತು, ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಯಾಕೆಂದರೆ ಈ ಅಂತ್ಯದ ಕ್ಷಣದಲ್ಲಿ ಜೀವಿಸ್ತಿರುವ ಸಭೆಯ ಕಾಲಘಟ್ಟದಲ್ಲಿ ನಮ್ಮಲ್ಲಿ ಅನೇಕರು ಕಿವಿ ಇದ್ದು ಕೂಡ, ಹೇಳಿದ್ದು ಕಿವಿ ಬಿದ್ದರೂ ಕೂಡ, ಕೇಳಿಸ್ಕೊಂಡ್ರೂ ಕೂಡ ಕೇಳದಂಗೆ ನಡೆಯುತ್ತಾ ಜೀವಿಸುವವರ ಸಂಖ್ಯೆ ಬಹಳ ಅಧಿಕ ಆಗುತ್ತಿರುವಂಥ ಕಾಲ ಈ ಕೃಪೆಯ ಕಾಲದಲ್ಲಿ ಇರುವಂಥ ಸಭೆಯ ಜನರದ್ದೇ ಕಥೆ ಆಗೋಗಿದೆ. ಆಮೇನ್, ಹಲ್ಲೆಲೂಯ. ಆದ್ದರಿಂದ ದೇವರಾತ್ಮನ ಸಭೆಯ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ನೀವು ಸ್ಪಷ್ಟವಾಗಿ ಕೇಳಿದ್ದನ್ನು ಅದರ ಪ್ರಕಾರ ಕೇಳಿಕೊಂಡು ನಡೆಯುವುದಕ್ಕೆ ಬದ್ಧರಾಗಿರಿ ಎಂದು. ಆಮೇನ್, ಹಲ್ಲೆಲೂಯ. ಆದ್ದರಿಂದ ದೇವರಾತ್ಮನು ಶಾರ್ಪ್ ಆಗಿ ಈ ಹಂತದ ಕ್ಷಣದಲ್ಲಿ ಜೀವಿಸ್ತಿರುವ ಸಭೆಗೆ ಮಾತನಾಡ್ತಾ ಇದ್ದಾನೆ. ದೇವರಾತ್ಮನು ಸಭೆಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಆಮೇನ್, ಹಲ್ಲೆಲೂಯ. ಹಾಗಾದರೆ ದೇವರಾತ್ಮನು ಹೇಳುವಾಗ ನಾವು ಅದಕ್ಕೆ ಸ್ಪಷ್ಟವಾಗಿ ಕಿವಿಗೊಟ್ಟು ಕೇಳಿ ಅದಕ್ಕೆ ವಿಧೇಯರಾಗಿ ನಡೆಯುವಂಥ ಗುಂಪಿನಲ್ಲಿ ನಾವು ನೀವು ಇದ್ದೇವಾ ಎಂಬುದಾಗಿ ನಮ್ಮನ್ನು ನಾವು ಈ ದಿನ ಪ್ರಶ್ನಿಸ್ಕೊಳ್ಬೇಕು. ಆಮೇನ್, ಹಲ್ಲೆಲೂಯ. ಈ ದಿನ ದೇವರಾತ್ಮನು ತಾನೇ ಆತ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯ. ಆತನೇ ಆದಿಯಾಗಿದ್ದಾನೆ, ಆತನೇ ಅಂತ್ಯವಾಗಿದ್ದಾನೆ ಎಂಬುದರ ಕುರಿತಾಗಿ ಈಗಾಗಲೇ ಕಳೆದ ದಿನಗಳಲ್ಲಿ ದೇವರಾತ್ಮನು ನಮ್ಮೆಲ್ಲರ ಸಂಗಡ ಮಾತನಾಡಿದ್ದಾನೆ. ಈ ದಿನ ನಾನೇ ವರ್ತಮಾನ, I am the present, ಊ ಜಿ she ಶಂಗ್ ಛಿ ಇದರ ಕುರಿತಾಗಿ ದೇವರಾತ್ಮನ ಈ ದಿನ ಮಾತನಾಡ್ತಾ ಇದ್ದಾನೆ. ನಾನು ಈಗಲೂ ಕೂಡ ಇರುವಂಥ ದೇವರು ಎಂಬುದಾಗಿ ದೇವರು ಸಭೆಯ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ಅನೇಕರು ಅಂದ್ಕೊಂಡ್ಬಿಟ್ಟಿರ್ತಾರೆ, ಓ ಈಗ ದೇವರು ಇಲ್ಲ ಎಂಬುದಾಗಿ. ಕೆಲವರು ಇನ್ನೂ ಅನೇಕರು ಅಂದ್ಕೊಂಡ್ಬಿಟ್ಟಿರ್ತಾರೆ, ಓ ದೇವರು ಏನಿಲ್ಲ, ನಾವು ಪಾಪ ಮಾಡ್ಕೊಂಬಿಟ್ಟು ಆರಾಮಾಗಿ ಜೀವನ ಮಾಡ್ಕೊಂಡಿರ್ಬೋದು, ಲೋಕದವ್ರ ಥರ ನಡಿಬೋದು, ಜೀವಿಸ್ಬೋದು ಎಂಬುದಾಗಿ ಅನೇಕರು ನಡೆಯುವಂಥವ್ರು ಕೂಡ ಲೋಕದಲ್ಲಿ ಉಂಟು. ಆಮೇನ್, ಹಲ್ಲೆಲೂಯ. ಆದರೆ ದೇವ್ರ ಸಭೆಗೆ ಹೇಳ್ತಾ ಇರುವುದು ಇಲ್ಲ ಬ್ರದರ್ ಸಿಸ್ಟರ್ಸ್, ನಾನು ನಿಮ್ಮ ಸಂಗಡ ಇದ್ದೇನೆ, ನನ್ನ ಮಗಳೇ ನನ್ನ ಮಗನೇ ಎಂಬುದಾಗಿ ದೇವರು ನಮ್ಮ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ.
ಆಮೇನ್. ಯಾಕೆಂದ್ರೆ ಅನೇಕರು ಅನ್ಕೊಂಡ್ಬಿಡ್ತಾರೆ, ಇಸ್ರಾಯೇಲ್ರ ಕಾಲದಲ್ಲಿ ಏನೋ ದೇವರು ಇದ್ರು, ಅವ್ರನ್ನ ಹೆಂಗೆ ನಡ್ಸ್ಕೊಂಡು ಹೋದರು ಎಂಬುದಾಗಿ ಯೋಚನೆ ಮಾಡ್ತಾರೆ. ಈಗಿನ ಕಾಲದಲ್ಲಿ ನಮ್ಮನ್ನೇ ನಡೆಸಲ್ಲ ಬಿಡು ಎಂಬುದಾಗಿ ಕೆಲವರು ಯೋಚನೆ ಮಾಡ್ತಾರೆ. ಆಮೇನ್. ಆ ರೀತಿಯಾಗಿ ನಮ್ಮ ಯೋಚನೆ ಮಾಡೋದು ಅದು ತಪ್ಪಾಗುತ್ತೆ. ಆಗ ಇರುವಂಥ ದೇವರು ಆತನು ಈಗಲೂ ಇದ್ದಾನೆ, ಮುಂದೆ ಕೂಡ ಇರುತ್ತಾನೆ. ದೇವ್ರ ವಾಕ್ಯ ಹೇಳುತ್ತೆ, ಆತನು ಎಂದಿಗೂ ಕೂಡ ಬದಲಾಗದಂತಹ ದೇವರು ಆತನು ನನ್ನ ನಿನ್ನ ದೇವರಾಗಿದ್ದಾನೆ. ಆಮೇನ್. ಹಾಲೆಲೂಯ. ದೇವರ ವಾಕ್ಯದಲ್ಲಿ ನಾವು ನೋಡುವುದಾದರೆ, ಹಳೆ ಒಡಂಬಡಿಕೆಯಲ್ಲಿ, ಸತ್ಯವೇದದಲ್ಲಿ ದೇವರು ತಂದೆ ಆದ ದೇವರಾಗಿ, ಯೆಹೋವನಾಗಿ ಆತನು ಕಾಣಿಸಿಕೊಳ್ಳುವವನಾಗಿರ್ತಾನೆ. ಆಮೇನ್. ಅಬ್ರಹಾಮನ ಕಾಲ, ಮೋಶೆಯ ಕಾಲದಲ್ಲಿ, ಆಮೇನ್, ಅವರ ಹಳೆ ಒಡಂಬಡಿಕೆ ಸಂಪೂರ್ಣವಾಗಿ ಎಲ್ಲ ಭಕ್ತ.